ಈ ವಿಡಿಯೋನ ನೀವು ಎಲ್ಲಿಂದ ನೋಡ್ತಾ ಇದ್ದೀರಿ ಗೊತ್ತಾ?
ಅಂಬರೀಷ್ ಅಣ್ಣ, ನಾನು KM ದೊಡ್ಡಿ ಕಣಣ್ಣ.
ಅಂಬರೀಷ್ ಅಣ್ಣವ್ರು ಹೇಳಿದಾರಲ್ಲ KM ದೊಡ್ಡಿ ಕಣೋ ಅಂತೇಳಿ, ಆ ಗ್ರಾಮದಿಂದ ಈ ವಿಡಿಯೋ ನೋಡ್ತಾ ಇದ್ದೀರಿ. ಈಗ ಇನ್ನೂ ಒಂದು ಮ್ಯಾಜಿಕ್ ತೋರಿಸ್ಕೊಡೋಣ. ಇದ್ರ ಇವಾಗ ತೋರಿಸ್ತಾ ಇದೆ ಬೆಂಕಿ ಯಾವ ರೀತಿ ಉರಿತಾ ಇದೆ. ಈಗ ಕೆಳಗಡೆ ಯಾವುದೇ ಥರ ಫ್ಯಾನ್ ರನ್ ಆಗ್ತಾ ಇಲ್ಲ ನೋಡಿ. ಈ ಮೊಬೈಲ್ನ ನಾನು ಕನೆಕ್ಟ್ ಮಾಡ್ತೀನಿ ಇವಾಗ. ಕನೆಕ್ಟ್ ಮಾಡಿದ ತಕ್ಷಣ ನೋಡಿ, ಇವಾಗ 1000 ರೂಪಾಯಿ ಕೊಟ್ಟು ಸಿಲಿಂಡರ್ ತಗೊಂಡು ಏನು ಮಾಡ್ಲಿಕ್ಕಿದ್ದೀರೋ ಅದನ್ನು ಕೇವಲ 100 ರೂಪಾಯಿ ಸೌದೆಯಲ್ಲಿ ಮಾಡ್ಕೊಬೋದು. ಹೊಗೆ ಇಲ್ದೇ ನಾವು ಖರ್ಚಿಲ್ದೇ ನಾವು ಅಡುಗೆ ಮಾಡ್ಕೊಬೋದು, ಖರ್ಚಿಲ್ದೇ ನಾವು ಸ್ನಾನ ಮಾಡ್ಕೊಂಡು ನೀರು ಕಾಯಿಸ್ಕೊಬೋದು, ಖರ್ಚಿಲ್ದೆ ನೀವು 4 ಅವರು ಬ್ಯಾಟ್ರಿನ ಚಾರ್ಜ್ ಮಾಡಿಕೊಂಡ್ರೆ 8 ಅವರು ನೀವು ಒಲೆನ ಉರಿಸ್ಬೋದು. Life time guarantee. ನೋಡಿ ಸರ್, ನಮಗೆ ಆಯಸ್ಸಿಲ್ಲ, ಆದರೆ ಈ ಪ್ರಾಡಕ್ಟ್ ಆಯಸ್ಸಿದೆ. ಇದಕ್ಕೆ ನೀವು ಎಲ್ಲಿ ಬೇಕಾದ್ರೂ ಈಗ ಹೊಲ, ಮನೆ, ಗದ್ದೆ ಹತ್ರ ಅಥವಾ ಏನಾದ್ರು ಪಿಕ್ನಿಕ್ ಹೋದರೆ ಅಥವಾ ಊರು ಬಿಟ್ಟು ಹೊರಗಡೆ ಹೋದಾಗ ದೇವಸ್ಥಾನಗಳ ಹತ್ರ ಅಡುಗೆ ಮಾಡುವಂಥ ನೀವು ಯಾವುದೇ ಥರದ ಅಡುಗೆ ಮಾಡಬೇಕಾದ್ರೂ ಭಾಳ ಈಸಿಯಾಗಿ ಯಾವುದೇ ವಿದ್ಯುತ್ ಸಂಪರ್ಕ ಇಲ್ಲದೇ ನೀವು ಒಳಗಡೆ ಇರ್ತಕ್ಕಂಥ ಬ್ಯಾಟ್ರಿ ಸಹಾಯದಿಂದ ನೀವು ಅಡುಗೆನ ಅಥವಾ ನೀರು ಕಾಯಿಸ್ಕೊಂಡು ಮಾಡ್ಬೋದು. ಆದರೆ ಎಲ್ಲೂ ಕೂಡ ನಿಮಗೆ ಕಬ್ಬಿಣದಲ್ಲಿ ಮಾಡಿರ್ತಕ್ಕಂಥದ್ದು, ಸ್ಟೀಲಲ್ಲಿ ಮಾಡಿರ್ತಕ್ಕಂಥದ್ದು, ಕ್ಯಾಸ್ಟರಲ್ಲಿ ಮಾಡಿರ್ತಕ್ಕಂಥದ್ದು ಏಕಕಾಲದಲ್ಲಿ ನೀವು ನೋಡ್ತಾ ಇದ್ದೀರಾ. ಇದರ ವಿಶೇಷತೆ ಏನಪ್ಪ ಅಂದರೆ ದೇಶಿ ಪ್ರಾಡಕ್ಟ್ನಲ್ಲಿ 90% ಹೊಗೆ ಬರಲ್ಲ, 80% ಮಸಿ ಆಗಲ್ಲ.
ಸರ್ ಹೇಳಿ ಸರ್, ಯಾವ ಥರ ಯೂಸ್ ಮಾಡೋದು ಇದು?
ನೋಡಿ ಸರ್, ಈ ಸೌದೆ ಒಲೆಗಳಿದು, ಓಕೆನಾ? ಸಣ್ಣ ಸಣ್ಣ ಕಟ್ಟಿಗೆಗಳು ನೋಡ್ತಾ ಇದ್ದೀರಾ? ಸಣ್ಣ ಕಟ್ಟಿಗೆಗಳನ್ನ ನೀವು ರೆಡಿ ಮಾಡಿಕೊಂಡ್ರೆ ನಿಮಗೆ ಅದನ್ನು ಯಾವ ರೀತಿ ಹಚ್ಚತಕ್ಕಂಥದ್ದು ಹಚ್ಚು ತೋರಿಸ್ತೀನಿ. ಇವಾಗ ಹೊಗೆನೇ ಬರಲ್ಲ ಅಂತ ನಾವು ಹೇಳಲ್ಲ, ಬರುತ್ತೆ. ಎಷ್ಟು ಬರುತ್ತೆ? 10% ಬರುತ್ತೆ. ಮಸಿನೇ ಆಗಲ್ಲ ಅಂತ ನಾವು ಹೇಳಲ್ಲ, ಆಗುತ್ತೆ. ಎಷ್ಟು ಬರುತ್ತೆ? ಒಂದು 20% ಆಗುತ್ತೆ. ನೋಡಿ, ಈ ಥರ ಹಚ್ಕೊಂಡಿದ್ದೀನಿ. ಈ ಥರ ಹಚ್ಕೊಂಡು ವೇಸ್ಟೇಜ್ ಇದು. ಈ ವರ್ಕ್ಶಾಪ್ಗಳಲ್ಲಿ ಅಲ್ಲಿ ಸಿಗುತ್ತಲ್ಲ ಆ ಥರ ವೇಸ್ಟೇಜ್ ಹಾಕಿ ಹಚ್ಕೊಳ್ಳೋದು, ಆಯಿತಾ? ಇದನ್ನು ಅಷ್ಟೇ ನೋಡಿ, ಇದನ್ನು ಸ್ಟೀಲ್ ಇದು, ಇದನ್ನು ಹಚ್ಕೊಂಡಿದ್ದೀನಿ. ವರ್ಕ್ಶಾಪ್ಗಳಲ್ಲಿ ಕೈ ಒರೆಸಿ ಬಿಸಾಕಿರ್ತಾರೆ, ಆ ಬಿಸಾಡಿರ್ತಕ್ಕಂಥ ವೇಸ್ಟೇಜ್ ಹಾಕೊಳ್ಳೋದು. ನೋಡಿ, ಇದರಲ್ಲೂ ಅಷ್ಟೇ, ಇದು ವೇಸ್ಟೇಜ್ ಹಾಕ್ಕೊಂಡಿದ್ದೀನಿ. ಈ ವೇಸ್ಟೇಜ್ ಹಚ್ಕೊಳ್ಳೋದು. ಇವಾಗ ಫಸ್ಟು ಸ್ವಲ್ಪ ಹಚ್ಚುವರೆಗೆ ಒಂದು ಸ್ವಲ್ಪ ಹಚ್ಚಿದ ಮೇಲೆ ಆಮೇಲೆ ಫ್ಯಾನ್ ಕೊಡ್ತಕ್ಕಂಥದ್ದು.
ಓಕೆ, ಅವರು ಹಿಂಗೆ ಮಾಡ್ಬೇಕಾ ಕಸ್ಟಮರ್ಸ್ ಎಲ್ಲರೂ?
ಎಸ್, ಕಸ್ಟಮರು ಕೂಡ ಯಾರೇ ಅಲ್ಲಿ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರು ಎಲ್ಲರೂ ಅಷ್ಟೇ. ನಾನು ಆವಾಗಲೇ ಹೇಳಿದ್ದೀನಿ, ಕೊನೆಯವರೆಗೆ ವಿಡಿಯೋ ನೋಡಿ, ಕನ್ಫ್ಯೂಸ್ ಆಗಬೇಡ್ರಿ. ನಾನು ಹಚ್ಚಿರ್ತಕ್ಕಂಥದ್ದು ಏಕಕಾಲದಲ್ಲಿ ಮೂರು, ಒಂದಕ್ಕೊಂದು ಕನ್ಫ್ಯೂಸ್ ಆಗುತ್ತೆ. ನೋಡ್ರಿ, ಇದು ಓಡ್ತಾ ಇರ್ತಕ್ಕಂಥದ್ದು ಫ್ಯಾನ್ನಿಂದ, ಇದು ಓಡ್ತಾ ಇರ್ತಕ್ಕಂಥದ್ದು ಫ್ಯಾನ್ನಿಂದ, ಆದರೆ ಇದು ಓಡ್ತಕ್ಕಂಥದ್ದು ಫ್ಯಾನ್ ಅಲ್ಲ, ಬ್ಲೋವರ್ನಿಂದ. ಒಂದಕ್ಕೂ ಒಂದಕ್ಕೂ ಕೆಪಾಸಿಟಿ ವ್ಯತ್ಯಾಸ ಇರುತ್ತೆ, ಒಂದಕ್ಕೂ ಒಂದಕ್ಕೂ ಬೇರೆ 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 ರೀತಿಯಲ್ಲಿ ಅದು ಕೆಲಸ ಮಾಡುತ್ತೆ. ಆದರೆ ಪರಿಣಾಮ ಒಂದೇ. ಏನು ಪರಿಣಾಮ? ಹೊಗೆ ಇಲ್ದೇ ನಾವು ಖರ್ಚಿಲ್ದೇ ನಾವು ಅಡುಗೆ ಮಾಡ್ಕೊಬೋದು, ಖರ್ಚಿಲ್ದೇ ನಾವು ಸ್ನಾನ ಮಾಡ್ಕೊಂಡು ನೀರು ಕಾಯಿಸ್ಕೊಬೋದು, ಖರ್ಚಿಲ್ದೇ ನಾವು ಬೆಂಕಿಯಿಂದ ಏನು ಬೇಕಾದ್ರೂ ಅದನ್ನು ಉಪಯೋಗ ಪಟ್ಕೊಬೋದು. ಸರ್, ನೋಡ್ತಾ ಇದ್ದೀರಲ್ಲ ಈ ವಿಡಿಯೋದಲ್ಲಿ, ಇದರಲ್ಲಿ ಏನಾದ್ರು ಮ್ಯಾಜಿಕ್ ಇದೆಯಾ?
ನೋಡಿ, ಇದು KM ದೊಡ್ಡಿ ಬೆಂಕಿ, ಇದು ಬೆಂಗಳೂರು ಬೆಂಕಿ, ಇದು ಅಮೇರಿಕದ ಬೆಂಕಿ ಅಂತೇನಿಲ್ಲ. ಬೆಂಕಿ ಬೆಂಕಿನೇ. ಸೌದೆ ಉರಿತಕ್ಕಂಥ ಬೆಂಕಿನಲ್ಲಿ ಯಾವುದೇ ಟ್ರಿಕ್ಸ್ ಮಾಡ್ತಕ್ಕಂಥದ್ದು ಅಥವಾ ಯಾವುದೇ ಮ್ಯಾಜಿಕ್ ಮಾಡ್ತಕ್ಕಂಥದ್ದು ಏನಿಲ್ಲ. ಆದರೆ ಮ್ಯಾಜಿಕ್ ಮಾಡ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂದರೆ ಅದು ದೇಸಿ ಸೌದೆ ಒಲೆಗಳು. ದೇಸಿ ಸೌದೆ ಒಲೆಗಳಲ್ಲಿ ಆಧುನಿಕ ರೀತಿಯಲ್ಲಿ ಮಾಡಿರ್ತಕ್ಕಂಥ ದೇಸಿ ಸೌದೆ ಒಲೆಗಳಲ್ಲಿ ಹೊಗೆ ಬರಲ್ಲ, ಮಸಿ ಆಗಲ್ಲ. ನಿಮಗೆ ಎಕಾನಮಿ ಈಗ 1,000 ರೂಪಾಯಿ ಕೊಟ್ಟು ಸಿಲಿಂಡರ್ ತಗೊಂಡು ಏನು ಮಾಡ್ಲಿಕ್ಕಿದ್ದೀರೋ ಅದನ್ನು ಕೇವಲ 100 ರೂಪಾಯಿ ಸೌದೆಯಲ್ಲಿ ಮಾಡ್ಕೊಬೋದು. ಅಲ್ಲಿ ನೀವು ಮಡಕೆ ಕುಡ್ಕೆ ಬೇಕಾದ್ರೆ ಇಡ್ಬೋದು, ಓಕೆನಾ? ಅಥವಾ ಪಾತ್ರೆನೂ ಕೂಡ ಇಡ್ಬೋದು. ಈ ಎರಡು ಸ್ಟವ್ಗಳಲ್ಲಿ ನೀವು ಸುಮಾರು 10ರಿಂದ 12 kg ಭಾರ ಇಡ್ಬೋದು. ಈ ಕ್ಯಾಸ್ಟ್ ಐರನ್ ಸ್ಟವ್ ಇದೆಯಲ್ಲ, ಇದರಲ್ಲಿ ಸುಮಾರು 40 kg 50 kg ಭಾರ ಇಡ್ಬೋದು. ನೋಡಿ, ಈ ನೋಡ್ತಾ ಇದ್ದೀರಲ್ಲ ಈ ವಿಡಿಯೋದಲ್ಲಿ, ಇದು ಬಂದು ಕ್ಯಾಸ್ಟ್ ಐರನ್ನು ಮೀಡಿಯಮ್ಮು, ಇದು ಸುಮಾರು 55 kg ಭಾರ ಇರ್ತದೆ. ಇದ್ರ ಮೇಲೆ ನೀವು 100 kg ಭಾರ ಇಡ್ಬೋದು. ಇವಾಗ ನೋಡ್ತಾ ಇದ್ದೀರ ನೋಡಿ ಈ ವಿಡಿಯೋದಲ್ಲಿ, ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಸ್ಟವ್ ಸುಮಾರು 70ರಿಂದ 75 kg ಭಾರ ಇರ್ತದೆ. ಇದ್ರ ಮೇಲೆ 100 kg 150 kg ಭಾರ ಇಡ್ಬೋದು. ಇದು ಯಾರಿಗಪ್ಪ ಅಂದರೆ ದೊಡ್ಡ ದೊಡ್ಡ ಆಶ್ರಮಗಳು ಮಾಡ್ತಕ್ಕಂಥವ್ರಿಗೆ, ಡಾಬಾಗಳು ಮಾಡ್ತಕ್ಕಂಥವ್ರಿಗೆ ಮತ್ತು ಅನಾಥಾಶ್ರಮಗಳು ನಡೆಸ್ತಕ್ಕಂಥವ್ರಿಗೆ, ದೇವಸ್ಥಾನಗಳಲ್ಲಿ ಅಡುಗೆ ಮಾಡ್ತಕ್ಕಂಥವ್ರಿಗೆ ಈ ಬಿಗ್ ಸ್ಟವ್ ಆಗುತ್ತೆ. ಇನ್ನು ಈ ಮೀಡಿಯಮ್ ಅಂತಕ್ಕಂಥದ್ದು ರಸ್ತೆ ಬದಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರು ಮತ್ತು ಈ ಹೋಟೆಲ್ ನಡೆಸ್ತಕ್ಕಂಥವ್ರಿಗೆ ಇದು ಹೆಲ್ಪ್ ಆಗುತ್ತೆ. ಇನ್ನು ಇವೆರಡು ಬಂದು ಕೂಡ ನಿಮಗೆ ಮನೆಗಳಲ್ಲಿ ಯೂಸ್ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಇದನ್ನು ಕೂಡ ಮನೇಲಿ ಯೂಸ್ ಮಾಡ್ಬೋದು, ನೀವು ಹೋಟೆಲಲ್ಲಿ ಅಥವಾ ಕಮರ್ಷಿಯಲ್ಗೆ ಬೇಕಾದ್ರೂ ಯೂಸ್ ಮಾಡ್ಕೊಬೋದು. ಹಾಗೆ ದೇಸಿ ಸ್ಟವ್ಗಳು ಏನು ಮ್ಯಾಜಿಕ್ ಮಾಡುತ್ತೆ, ಆ ಮ್ಯಾಜಿಕ್ ಏನು ಮಾಡುತ್ತೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈಗ ಈ ದೇಸಿ ಸ್ಟವ್ ಇದೆಯಲ್ಲ, ಈ ದೇಸಿ ಸ್ಟವ್ವು ಈ ತಳಭಾಗದಲ್ಲಿ ಫ್ಯಾನ್ ಕೊಟ್ಟಿದ್ದೀವಿ ನೋಡಿ, ಇದಕ್ಕೂ ಕೂಡ ಫ್ಯಾನ್ ಕೊಟ್ಟಿದ್ದೀವಿ, ಇದಕ್ಕೂ ಕೂಡ ಫ್ಯಾನ್ ಕೊಟ್ಟಿದ್ದೀವಿ, ಇದಕ್ಕೂ ಕೂಡ ಬ್ಲೋವರ್ ಕೊಟ್ಟಿದ್ದೀವಿ. ಅದರಲ್ಲಿ ಈ ಸ್ಟೈನ್ಲೆಸ್ ಸ್ಟೀಲಲ್ಲಿ ಒಂದು ಮ್ಯಾಜಿಕ್ ಏನಪ್ಪ ಅಂತಂದರೆ ನೋಡಿ, ಇವಾಗ ರನ್ ಆಗ್ತಾ ಇಲ್ಲ ಈ ಸ್ಟೈನ್ಲೆಸ್ ಸ್ಟೀಲು. ಈ ಸ್ಟವ್ವು ನೋಡಿ, ಇದು ಬ್ಯಾಟ್ರಿ, ಇದು ಬ್ಯಾಟ್ರಿ, ಇದು ಈ ಟಾರ್ಚಲ್ಲಿ ಕೂಡ ರನ್ ಆಗುತ್ತೆ. ಹೇಗೆ ರನ್ ಆಗುತ್ತೆ ಟಾರ್ಚಲ್ಲಿ? ನೀವು ನೋಡ್ತಾ ಇದ್ದೀರಾ ಬೆಂಕಿನ, ಆ ಬೆಂಕಿ ನೋಡ್ತಾ ಇರ್ರಿ ನೋಡಿ. ಈ ಟಾರ್ಚನ್ನು ಕನೆಕ್ಟ್ ಮಾಡ್ತೀನಿ, ಈ ಟಾರ್ಚನ್ನು ನಾನು ಕನೆಕ್ಟ್ ಮಾಡ್ತೀನಿ ನೋಡಿ, ಇವಾಗ ರನ್ ಆಗ್ತಾ ಇದೆ ನೋಡಿ. ಈ ಟಾರ್ಚಲ್ಲೂ ಕೂಡ ರನ್ ಆಗುತ್ತೆ. ಇದಕ್ಕೆ ಯಾವುದೇ ಥರದ ಬ್ಯಾಟ್ರಿ ಸಹಾಯ ಇಲ್ದಿರೂ ಕೂಡ, ಯಾವುದೇ ಥರದ UPS ಇಲ್ದಿರೂ ಕೂಡ, ಅಥವಾ ಕರೆಂಟ್ ಇಲ್ದಿರೂ ಕೂಡ, ಕೊನೆ ಫೈನಲ್ ನೀವು ಇರ್ತಕ್ಕಂಥ ಯಾವ್ದಾದ್ರು ಒಂದು ಚಿಕ್ಕದೊಂದು ಬ್ಯಾಟ್ರಿ ಇದ್ರೂ ನಡೀತದೆ, ಅಥವಾ ರೀಚಾರ್ಜಬಲ್ ಟಾರ್ಚ್ ಇದ್ರೂ ಕೂಡ ನಡೀತದೆ. ಇನ್ನೂ ಸ್ವಾರಸ್ಯ ಏನಪ್ಪ ಅಂತಂದರೆ, ಈಗ ಇದು ಕರೆಂಟಲ್ಲೂ ರನ್ ಆಗುತ್ತೆ, UPS ಅಲ್ಲೂ ರನ್ ಆಗುತ್ತೆ, ಸೋಲಾರಲ್ಲೂ ರನ್ ಆಗುತ್ತೆ, ಜೊತೆಗೆ ಈ ಬ್ಯಾಟ್ರಿಯಲ್ಲೂ ಕೂಡ ರನ್ ಆಗುತ್ತೆ. ಕೊಡಿ, ನಿಮ್ಮ ಹತ್ರ ಮೊಬೈಲ್ ಇದೆ, ಮೊಬೈಲ್ ಕೊಡಿ. ಆಗ ಅಥವಾ ಎಲ್ಲಾರು ಜಾಲಿ ಟ್ರಿಪ್ ಹೋದಾಗ, ಅಥವಾ ಎಲ್ಲಾರು ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲರೂ ಹೊರಗಡೆ ಹೋದಾಗ ಒಂದು 30-40 ರುಪೀಸ್ ಆಗುತ್ತೆ. ಈ ಕನೆಕ್ಟ್ರನ್ನ ಇಲ್ಲಿ ಕನೆಕ್ಟ್ ಮಾಡಿಕೊಂಡು ನೋಡಿ, ನಾನೇನು ಮಾಡಲ್ಲ. ಈಗ ಇಲ್ಲಿ ನೋಡ್ತಾ ಇರಿ, ಇಲ್ಲಿ ಗಮನಿಸ್ತಾ ಇರಿ. ಇಲ್ಲಿ ಇದನ್ನು ನಾನು ನಿಮ್ಮ ಮೊಬೈಲ್ಗೆ ಪಿನ್ ಮಾಡ್ತೀನಿ. ಈ ನೋಡಿ, ಇದು ತೋರಿಸ್ತಾ ಇದ್ದೀರಾ, ಇದನ್ನ ಇಲ್ಲಿ ಕೂಡ ರನ್ ಆಗುತ್ತೆ. ಇವಾಗ ನೋಡ್ತಾ ಇದ್ದೀರಾ, ಇವಾಗ ತೋರಿಸ್ತಾ ಇದೆ ಬೆಂಕಿ ಯಾವ ರೀತಿ ಉರಿತಾ ಇದೆ. ಈಗ ಕೆಳಗಡೆ ಯಾವುದೇ ಥರ ಫ್ಯಾನ್ ರನ್ ಆಗ್ತಾ ಇಲ್ಲ. ನೋಡಿ, ಈ ಮೊಬೈಲ್ನ ನಾನು ಕನೆಕ್ಟ್ ಮಾಡ್ತೀನಿ. ಇವಾಗ ಕನೆಕ್ಟ್ ಮಾಡಿದ ತಕ್ಷಣ ನೋಡಿ ಇವಾಗ, ಅಥವಾ ಯಾವುದೂ ಇಲ್ಲ ಬಿಡ್ರಿ, ಈಗ ಕರೆಂಟು ಇಲ್ಲ, ಸೋಲಾರು ಇಲ್ಲ, UPS ಇಲ್ಲ, ಬ್ಯಾಟ್ರಿ ಇಲ್ಲ, ಏನೂ ಇಲ್ಲ ಅಂದರೆ ಕೊನೆ ಪಕ್ಷ ನಿಮ್ಮ ಮೊಬೈಲ್ ಇರುತ್ತಾ ಜೇಬ್ನಾಗೆ? ಹಾಕ್ರಿ, ಬಿಚ್ಚಿ ನೋಡ್ರಿ. ಇದನ್ನು ಮ್ಯಾಜಿಕ್ ಅನ್ಬೇಕೇನು? ನಾನೇನು ಮಾಡ್ತಾ ಇಲ್ಲಪ್ಪ, ದೇಸಿ ಸೌದೆ ಎಲ್ಲ ನಾನು ಮಾಡ್ತಾ ಇದೆ, ಓಕೆನಾ? ನೋಡಿ ವೀಕ್ಷಕರೇ, ನಮ್ಮ ಹತ್ರ ಸುಮಾರು 15 ಥರ ಸೌದೆ ಒಲೆಗಳಿದೆ. 15 ಥರವನ್ನು ಕೂಡ ನಾವು ಇಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ನೋಡ್ಕೊಳ್ಳಿ. ಆದರೂ ಕೂಡ ಪ್ರಮುಖವಾಗಿ ಈ 3 ಸೌದೆ ಒಲೆಗಳ ಬಗ್ಗೆ ನಿಮ್ಗೆ ವಿವರ ಹೇಳ್ಕೊಡ್ತೀನಿ. ಇದು ಬಂದು 2500, ನಮ್ಮ ಶೋರೂಮ್ನಲ್ಲಿ ಕೇವಲ 2500 ರೂಪಾಯಿ ಕೊಡ್ಲಿಕ್ಕಿದ್ದೀವಿ. ಇದು ಬಂದು 3200 ರೂಪಾಯಿ, ಇದು ಬಂದು 6500 ರೂಪಾಯಿ. ನೀವು ಯಾವುದೇ ರಾಜ್ಯದ ಯಾವುದೇ ಮೂಲೆ ಆಗೋದು ಸರಿನೇ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ. ಕೇವಲ 2500 ರೂಪಾಯಿಗೆ, ಕೇವಲ 3200 ರೂಪಾಯಿಗೆ, ಕೇವಲ 6500 ರೂಪಾಯಿಗೆ ನಿಮಗೆ ಕೊಡಲಿಕ್ಕೆ ನಾವು ಸಾಧ್ಯ ಆಗುತ್ತೆ. ಇನ್ನು ಕ್ಯಾಸ್ಟ್ ಐರನ್ ಬಂದು ಲೈಫ್ ಟೈಮ್ ಗ್ಯಾರಂಟಿ ಇರುತ್ತೆ. ಈ ಎಲ್ಲದಕ್ಕೂ ಅಷ್ಟೇ, ಕೆಳಗಡೆ ಇರ್ತಕ್ಕಂಥ ಮೋಟಾರ್ಗಳಿಗೆ 6 ತಿಂಗಳು ನಿಮಗೆ ಗ್ಯಾರಂಟಿ ಇರುತ್ತೆ. ಮತ್ತು ಬಾಡಿಗಳಿಗೆ ನಿಮಗೆ 1 ಇಯರ್ ಸರ್ವಿಸ್ ವಾರಂಟಿ ಇರುತ್ತೆ. ಇದೇನು ಹಾಳಾಗುವಂಥದ್ದೇನು ಇರಲ್ಲ. ನೀವೇ ನೋಡ್ತಾ ಇದ್ದೀರಲ್ಲ, ಏನು ಮಿಷಿನರಿ ಇದೆಯಾ ಇಲ್ಲಿ? ಏನಿಲ್ಲ. ಮೇಲ್ಗಡೆ ಸೌದೆ ಹಾಕ್ತಾಯಿದ್ದೀವಿ, ಬೆಂಕಿ ಹಾಕ್ತಾಯಿದ್ದೀವಿ. ಹಾಗಾಗಿ ಇದು ಭಾಳ ಈಸಿಯಾಗಿರುತ್ತೆ. ನೀವು ರಾಜ್ಯದ ಯಾವುದೇ ಮೂಲೆಗೆ ಬೇಕಾದರೂ ನೀವು ಇದನ್ನು ಕೊರಿಯರ್ ಮುಖಾಂತರ ನೀವು ಪರ್ಚೇಸ್ ಮಾಡ್ಕೊಬೋದು. ಸುಮಾರು 10,000 ಜನ ಹ್ಯಾಪಿ ಕಸ್ಟಮರನ್ನು ನಾವು ಹೊಂದಿದ್ದೀವಿ. ಅದ್ರ ಜೊತೆಗೆ ನೀವು ನೋಡ್ತಾ ಇದ್ದೀರಿ ನಮ್ಮ ಬ್ಯಾಕ್ ಸೈಡು ಬಾಯ್ಲರ್ಗಳು, ಇಲ್ಲಿ ಬಾಯ್ಲರ್ಗಳು ಕೂಡ ನೀವು ನೋಡ್ತಾ ಇರ್ಬೋದು. ಜೊತೆಗೆ ಅಲ್ಲಿ ಕಾಣ್ತಾ ಇದ್ದೀವಲ್ಲ ವಾಷಿಂಗ್ ಮಿಷಿನ್ಗಳು ಕೂಡ ನೀವು ಕಾಣ್ತಾ ಇರ್ಬೋದು. ನಮ್ಮಲ್ಲಿ ಭಾಳ ವಿಶಿಷ್ಟವಾದಂಥ ವಾಷಿಂಗ್ ಮಿಷಿನ್ಗಳು ಮತ್ತು ಬಾಯ್ಲರ್ಗಳು ನಮ್ಮಲ್ಲಿ ದೊರೀತವೆ. ಡೈರೆಕ್ಟಾಗಿ ನೀವು ಬರ್ಲಿಕ್ಕೆ ಏನಾದ್ರು ಹೊರಟ್ರೆ, ನಾವಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು KM ದೊಡ್ಡಿ ಟೌನ್. ನಮ್ಮದು ದೇಸಿ ಪ್ರಾಡಕ್ಟಲ್ಲಿ ಆಲ್ ಓವರ್ ಕರ್ನಾಟಕ ನಾವು ಯಾವುದೇ ಪ್ರಾಡಕ್ಟ್ ಯಾವುದೇ ಫ್ರಾಂಚೈಸಿ ಇಟ್ಟಿಲ್ಲ. ನೀವು ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ನಿಮಗೆ ಅದ್ರ ಬಗ್ಗೆ ಡೌಟ್ ಬೇಡ. ನಾವು ಮಂಡ್ಯದವರು, ನಾವಿರೋದು KM ದೊಡ್ಡಿನಲ್ಲಿ. ನಮ್ಮ ಅಡ್ರೆಸ್ಗೆ ನಿಮ್ಮ ಸರಿಯಾದಂಥ ವಿಳಾಸ ಹಾಕಿ ಹಣವನ್ನು ನಮ್ಮ ಅಕೌಂಟಿಗೆ ಪಾವತಿ ಮಾಡಿದ್ರೆ ಖಂಡಿತ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ VRL ಮುಖಾಂತರ, ಪ್ರೊಫೆಷನಲ್ ಕೊರಿಯರ್ ಮುಖಾಂತರ ನಿಮ್ಮ ತಲುಪಿಸುವ ವ್ಯವಸ್ಥೆ ಮಾಡ್ತೀವಿ. ಇದರ ಯಾವುದೇ ಚೀಟ್ಸ್ ಆಗೋದು, ಮೋಸ ಆಗೋದು ಆ ಥರದ್ದು ಏನೂ ಇರಲ್ಲ ಸರ್.